ರಾತ್ರಿ ಈಗ ಜಾತ್ರೆ ಶುರುವಾಯಿತು ಒಂಬತ್ತು ದಿವಸ ಗ್ರಾಮದಲ್ಲಿರುವ ಅಲ್ಲೇ ನಾವು ನೈಟ್ ಹನ್ನೆರಡು ಗಂಟೆ ಭಕ್ಸಿದ್ವಿ ಎಲ್ಲ ಕಾರ್ಯಕ್ರಮ ನಾವೆಲ್ಲ ಊಟ ಮಾಡಿ ಬರಲಿಕ್ಕೆ ಇದ್ದೀವಿ ಎರಡು ಬ್ಯಾನರ್ ಇದ್ರು ಕಟ್ಟು ಹೂವು ದೇವಿ ಅದನ್ನು ಬಸ್ ಸ್ಟ್ಯಾಂಡ್ ಸರ್ಕಲಿಗೆ ಬಂದಾಗ ನಿಂತಿದ್ದೀವಿ ನಾವು ಈಗ ಇತ್ತು ಆರು ಮಂದಿ ಬಂದ್ರಿ ಸರ್ ಆರು ಮಂದಿ ಬಂದು ಡೈರೆಕ್ಟಾಗಿ ಹೊಡೆದ ಬಿಟ್ಟರು ಪಕ್ಕಡಲ್ಲಿ ಪಂಗಡ ಮತ್ತು ಚಾಕು ಕಟಿಂಗ್ ಪ್ಲೇ ಆಗಿ ಅದರಲ್ಲಿ ಹೊಡೆದ್ರು ಆಮ್ಯಾಗ ಅಲ್ಲಿಂದ ಬಿಡಿಸ್ ಕಳಿಸಿದ್ರು ನಮ್ಮ ಅಣ್ಣಾರ ಹೋಗೋ ಕುಡಿದಾರೆ ಏನು ಬೇಡ ಹೋಗೋ ಮತ್ತೆ ಬೆಳೆ ಮಾತಾಡೋಣ ಅಂತೇಳಿ ಏಕಾಶಿತು ವಾಪಸ್ ಮತ್ತೆ ಅಲ್ಲಿ ಊರೊಳಗೆ ಒಂದು ಸರ್ಕಲ್ ಇದೆ ಸರ್ ಅಲ್ಲಿ ಮತ್ತೆ ಆರು ಮಂದಿ ಬಂದು ಮತ್ತೊಳ್ಳೆ ಭಾಳ ಚಾಕು ಇತ್ತುತ್ತ ಹಾಕಿದೆ ಸರ ತಂತಿ ಮತ್ತು ಬೆಂಡಿಂಗ್ ಅಲ್ಲಿ ಅದರಲ್ಲಿ ಎಲ್ಲ ಸುತ್ತಿ ಬಾ ಹೊಡೆದ್ರಿ ಸರ್ ಸಣ್ಣ ಹುಡುಗರು ಅಂತೂ ನೋಡಿಲ್ಲ ಸಣ್ಣವರಿಗೆ ಹೊಡ್ಯದ್ರಿ ಆಮೇಲೆ ಅವಾಗ ಹಳಿಗೆಲ್ಲ ಅವ್ರು ಸಣ್ಣ ಹುಡುಗರಿಗೆಲ್ಲ ಬಹಳ ದಂಡಿ ಕೊಡ್ತಾರೆ ಸಣ್ಣ ಹುಡುಗರಿಗೆ ಕಾರಣಕ್ಕಿನ್ನ ಗೊತ್ತಿಲ್ಲ ಸರ್ ಹೊಡೀದ್ ಸರ ಹೊಡ್ದಿರಿಲ್ಲ ಸರ ಬಂದು ಹೊಡೀದ್ ಸಣ್ಣ ಹುಡುಗರಿಗೆ ಯಾರು ಅವ್ರ ಚಂದ್ರು ಧರ್ಮೌಡ್ರಿ ಒಬ್ಬರ ಕೆಚ್ ಡಿ ಮಲ್ಕಾಜಿ ಇನ್ನ ಮತ್ತೊಳೆ ರೇವಸಿದ್ಧ ಕಮ್ಮಾರ ಆಮೇಲೆ ನವೀನ ಧರ್ಮಗೌಡ್ರೆ ಆಮೇಲೆ ಚಂದ್ರು ಧರ್ಮಗೌಡ್ರೆ ಆಮೇಲೆ ಮನೋಜಿ ಧರ್ಮಗೌಡ್ರಿಮೂರು ನಿಮ್ಮೂರೂರ ಪುರಾಣಿ ಮಲ್ಕಾಜಿ ಅನ್ನೋರ ಅದ್ರ ಅದ್ರಗ್ಗುಂಚ ಅವ್ರ ಮಾಡ್ತಾರೆ ಗೊತ್ತಿಲ್ಲ ಸರ್ ಏನು ಮಾಡ್ತಾರೆ ಹೇಳಿ ಒಟ್ಟು ರಾತ್ರಿ ಟೈಮ್ ಎನಿ ಹೊಳ್ದಿರಲಿಲ್ಲ ಸರ್ ನಾವು ಕೆಲಸ ಮುಗಿಸಿ ಬರಬೇಕಾದ್ರಾದ್ರು ಈ ಬಾಲೆಯಲ್ಲಿ ದಂಪತಿ ಕೊಡ್ತಾರೆ ಭಾಳ ಮತ್ತು ಬಾ ಸ ಅವ್ರು ಭಾಳ ಸಣ್ಣ ಹುಡುಗರಿಗೆ ಭಾಳ ಟಾರ್ಗೆಟ್ ಮಾಡ್ತಾರೆ ಸರ್ ರೇವನ್ ಸೀತಾ ರೇವಣ್ ಸಿದ್ದ ಕಮ್ಮಾರೊಬ್ಬರು ಅವ್ರಿಗೆ ಹೌದು ಸರ್ ಅವಾಗ ವೇಟ್ ಮಾಡ್ಕೊಳ್ಳೋಕೆ ಹಿಂಗೆ ಮಾಡ್ತಿದ್ದಾರೆ ಸರ್ ಇಲ್ಲಿ ತಲೆ ಕುಡಿದಿಲ್ಲ ಸರ್ಗೆ ಚಕ್ ಮಾಡ್ತೀವಿ ಕಂಪ್ಲೇಂಟ್ ಇನ್ನೂ ದೊಡ್ಡಿಲ್ಲ ಸರ್ ಬೆಳಗ್ಗೆ ಬರ್ರಿ ಒಂಬತ್ತು ಗಂಟೆಗೆ ಅಂದ್ರೆ ಅವ್ರು ನೋಡಿದ್ರೆ ಇನ್ನೂ ಬಂದಿಲ್ಲ ನಂಗೆ ಸಾಧ್ಯ ಊರಿ ಮಟ್ಟ ವೇಟ್ ಮಾಡಿದೆ ಒಂದ್ ಬಿಟ್ಟು ಬಿಟ್ ಅರ್ಧ ತಾಸು ಬಿಟ್ಟು ಬರ್ತಾರೆ ಅಂತ ಹೇಳಿ ಹನ್ನೆರಡು ಹನ್ನೆರಡು ಗಂಟೆ ಆದ್ರೂ ಇನ್ನೂ ಬಂದಿಲ್ಲ ಸರ್ ಅದ್ರ ಇವ್ರು ನಮ್ಮ ಕರೆಸಿದಾರೆ ಮತ್ತೆ ಮಾಡ್ತೀವಿ ಆಗಿದೆ ಸರ್ ರಾತ್ರಿ ನಾ ಮಾಡಿಸಿದ ನಾವು ಆರ್ ಮಾಡಿಸಿದ್ವಿ ಸರ್ ಫೈರ್ ಮಾಡಬೇಕು ಅಂದರೆ ನಾವು ನೈಟ್ ಟೈಮ್ ಕ್ಲಬ್ ಹುಡುಗರು ಅದು ಬರ್ತಿರ್ತಾರೆ ಸರ್ ಈಗ ನನಗಾದ್ರೆ ಓಕೆ ಇನ್ನು ಮತ್ತೊಳ ಭಾಳ ಮಂದಿಗೆ ಆದರೆ ಹಿಂಗೆ ಹಾಕಿತ್ತು ಸರ್ ಬರೀ ಪದೇ ಪದೇ ಅದು ಸಂಬಂಧ ಎಫ್ಐ ಆರ್ பக்கிங் பிளேயர் அல்ல நூலி சார் நூலி ஒர்தி சார் கம்ப்ளேன்